ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆಯ ಬ್ಲೂ ಪ್ರಿಂಟನ್ನು ಕೇಳಿದ್ರಿ, ಹಾಗಾಗಿ ಈ ವಿಡಿಯೋದಲ್ಲಿ ಅದರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಆ್ಯಕ್ಚುಲಿ ಇದು ಫಸ್ಟ್ ಫ್ಲೋರ್ದು ಬ್ಲೂ ಪ್ರಿಂಟ್ ಆಗಿರುತ್ತೆ. ಮುಂಚೆ ಮುಂಚೆನೇ ನಾನು ಹೋಮ್ ಟೂರಲ್ಲಿ ಹೇಳಿದೆ ಹೇಳಿರೋ ಹಾಗೆ ನಮ್ಮನೆ ಮಾಡ್ಕೊಂಡು ಇರೋದು ನಾವು ಫಸ್ಟ್ ಫ್ಲೋರಲ್ಲಿ, ಹಾಗಾಗಿ ಫಸ್ಟ್ ಫ್ಲೋರಿಂದು ಸ್ಕೆಚ್ನ ತೋರಿಸ್ತಾ ಇದ್ದೀನಿ, ಸ್ಕೆಚ್ ಅಥವಾ ಬ್ಲೂ ಪ್ರಿಂಟ್. ನೋಡಿ, ಇದು ಬಂದು ಈಸ್ಟ್ ಫೇಸಿಂಗು, ಈ ಕಡೆ ರೋಡ್ ಬರುತ್ತೆ ನಮಗೆ. ಇದು ಈಸ್ಟ್ ಫೇಸಿಂಗ್ ಇದೆ, ಮೆಟ್ಲು ಈಸ್ಟ್ ಫೇಸಿಂಗಲ್ಲೇ ಬಂದಿದೆ. ಇಲ್ಲಿಗೆ ಐದು ಅಡಿನ ನಾವು ಬಿಟ್ಟಿರ್ತೀವಿ. ಅದ್ರ ಪಕ್ಕಕ್ಕೆ ಬಂದರೆ ಇದು ಬಾಲ್ಕನಿ ಅಥವಾ ಫೋರ್ಟಿಕಾ ಅಂತಲೂ ಹೇಳ್ಬೋದು. ಇಷ್ಟಾಗಲ ಬರುತ್ತೆ. ಮುಂಚೆನೇ ಹೇಳಿದಾಗೆ ನಮ್ಮದು ಸೂರ್ಯನ ಸೂರ್ಯನ ದಿಕ್ಕಿಗೆ ಅಂದರೆ ಈಸ್ಟ್ ಫೇಸಿಂಗಿಗೆ ಸೈಟ್ ಇರೋದ್ರಿಂದ ನಾವು ನಂದಿ ಬಾಗಿಲುಗೆ ಅಂದರೆ ಉತ್ತರಕ್ಕೆ ನಾವು ಮೇನ್ ಡೋರನ್ನ ಓಪನ್ ಮಾಡಿರೋದು, ಇಲ್ಲಿ ಮಾಡ್ಕೊಂಡಿರೋವಂಥದ್ದು. ಆ್ಯಕ್ಚುಲಿ ನಮಗೆ ಇಂಜಿನಿಯರ್ ಬಂದು ಇಲ್ಲಿ ಸೂರ್ಯನ ಬಾಗಿಲು ಕೊಟ್ಟಿದ್ರು, ಈ ಥರ ಕ್ರಾಸ್ ಈ ಥರ ಇಷ್ಟು ಕವರ್ ಮಾಡಿಕೊಂಡು ಸೂರ್ಯನ ಬಾಗಿಲನ್ನ ಕೊಟ್ಟಿದ್ದರು. ಆದರೆ ನಮಗೆ ಇದು ಇಷ್ಟು ಬೇಡ, ನಾವು ಸ್ವಲ್ಪ ಕ್ರಾಸ್ ಮಾಡ್ಕೊತೀವಿ ಅಂತ ಹೇಳಿ, ಸೊ ನಂದಿ ಬಾಗಿಲು ಇಟ್ಕೋತೀವಿ ಅಂತ ಹೇಳಿ ನಾವು ಪ್ಲ್ಯಾನ್ನ ಚೇಂಜ್ ಮಾಡಿಸಿದ್ದು. ಇಲ್ಲಿಂದ ಒಳಗಡೆಗೆ ಬಂದರೆ ಇಲ್ಲಿ ಚಿಕ್ಕದೊಂದು ವರಾಂಡ ಸಿಗುತ್ತೆ. ಅಲ್ಲಿ ಒಂದು ಸ್ಲ್ಯಾಬ್ ಹಾಕಿದ್ದೀನಿ ಅಂತ ಹೇಳಿ ತೋರಿಸಿದ್ದೀನಿ ನಿಮಗೆ ಹೋಮ್ ಟೂರಲ್ಲಿ. ಶೂ ರ್ಯಾಕ್ ಅನ್ನು ಶೂ ರ್ಯಾಕ್ ಹಾಕಿದ್ದೀವಿ. ಇದು ಏಳುವರೆ ಅಡಿಗೆ ಐದಡಿ ಬರುತ್ತೆ. ಇಲ್ಲೊಂದು ಆರ್ಚ್ ಬರುತ್ತೆ. ಇದರಿಂದ ಒಳಗಡೆ ಹೋದರೆ ಲಿವಿಂಗ್ ಏರಿಯಾ ಬರುತ್ತೆ. ಲಿವಿಂಗ್ ಏರಿಯಾ ಬಂದು ಹದಿಮೂರುವರೆ ಅಡಿಗೆ ಹದಿನಾರೂವರೆ ಅಡಿ ಬರುತ್ತೆ. ಇದ್ರ ಪಕ್ಕಕ್ಕೆ ನಾವು ಮೂರುವರೆ ಅಡಿ ಪ್ಯಾಸೇಜ್ನ ನಮಗೆ ಮಾರ್ಕ್ ಮಾಡಿದರು. ಆದರೆ ಇದರಲ್ಲಿ ಸಣ್ಣದೊಂದು ಆಲ್ಟ್ರ್ ಹತ್ತತ್ರ ಒಂದು ಮೂರು ಅಡಿ ಏನೋ ಬರುತ್ತೆ ಇದು ಪ್ಯಾಸೇಜು. ಸಣ್ಣ ಪುಟ್ಟ ಆಲ್ಟ್ರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಮುಂದಿನ ವೀಡಿಯೋದಲ್ಲೇ ಹೇಳಿದ್ದೀನಿ ನಾನು ಹೋಮ್ ಟೂರಲ್ಲಿ. ಈ ಪಕ್ಕಾ ಇಂಜಿನಿಯರ್ ಪ್ಲ್ಯಾನೇನು ನಾವು ಇಟ್ಕೊಂಡಿಲ್ಲ, ಸ್ವಲ್ಪ ಚೇಂಜಸ್ನ ಮಾಡ್ಕೊಂಡಿದ್ದೀವಿ. ಅದರಿಂದ ಪಕ್ಕಕ್ಕೆ ಬಂದರೆ ಡೈನಿಂಗ್ ಹಾಲ್ ಬರುತ್ತೆ. ಹತ್ತಡಿಗೆ ಎಂಟೂವರೆ ಅಡಿ ಡೈನಿಂಗ್ ಹಾಲ್ ಬರುತ್ತೆ. ಅದರಿಂದ ಪಕ್ಕಕ್ಕೆ ಕಿಚನ್, ಅಂದರೆ ಮೆಟ್ಲು ಪಕ್ಕಕ್ಕೇ ಕಿಚನ್ ಬರೋದು. ಈ ಕಿಚನ್ ಬಂದು ನೋಡಿ ಹತ್ತಡಿಗೆ ಎಂಟಡಿ ಇದೆ. ಇಲ್ಲಿ ವಿಂಡೋಸ್ ಬರುತ್ತೆ. ಇಲ್ಲಿ ಕೂಡ ನಾನು ವಿಂಡೋಸ್ ಇಲ್ಲೇ ಇಟ್ಕೊಂಡಿದ್ದೀವಿ. ಇದು ಡೈನಿಂಗ್ ಹಾಲ್ ಆದ ನಂತರ ನಮಗೆ ಪೂಜಾ ರೂಮ್ನ ಬಂದು ಇಂಜಿನಿಯರ್ ಇಲ್ಲಿ ಕೊಟ್ಟಿದ್ದರು. ಅದು ನಮಗೆ ಸ್ಟೋರ್ ರೂಮ್ಗೆ ಸ್ಪೇಸ್ ಸಿಗಲ್ಲ ಅಂಥೇಳಿ ನಾವು ಪೂಜಾ ರೂಮ್ನ ಇಲ್ಲಿಗೆ ಮಾಡಿಕೊಂಡು ಈ ರೂಮಲ್ಲಿ ನಾವು ಸ್ಟೋರ್ ರೂಮ್ನ ಮಾಡಿರ್ತೀವಿ. ನಮ್ಮ ಹೋಮ್ ಟೂರ್ನ ಒಂದು ಯಾರಾದರೂ ನೋಡಿಲ್ಲ ಅಂತ ಹೇಳಿದ್ರೆ ಹೋಮ್ ಟೂರಲ್ಲಿ ಹೋಗಿ ನೋಡಿದ್ರೆ ನಿಮಗೆ ಫುಲ್ ಡೀಟೇಲ್ ಸಿಗುತ್ತೆ. ಇಲ್ಲಿ ಪೂಜಾ ರೂಮ್ ಬಂದಿದೆ, ಇಲ್ಲಿ ಸ್ಟೋರ್ ರೂಮ್ ಬಂದಿದೆ. ಇಲ್ಲಿ ಡೋ ರೂಮ್ ಡೋರ್ ಹಾಕಿ ಕೊಟ್ಟಿದ್ರು ಇಂಜಿನಿಯರ್, ಆದರೆ ನಾವು ಇದನ್ನು ಚೇಂಜ್ ಮಾಡಿದ್ದೀವಿ.
ಇಲ್ಲಿ ಎಲ್ ಇ ಡಿ ಪಾಯಿಂಟ್ ಅಂದರೆ ಟಿ ವಿ ವಾಲ್ ಬರುತ್ತೆ. ಈ ಟಿ ವಿ ವಾಲ್ ಇಲ್ಲೇ ಬರುತ್ತೆ, ಆದರೆ ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. ಅದು ಸ್ವಲ್ಪ ಚೇಂಜ್ ಮಾಡಿದ್ದೀವಿ, ಚಿಕ್ಕದಾಗಿ ಅನ್ನೋದಕ್ಕಿಂತ ಸ್ವಲ್ಪ ಆಲ್ಟ್ರ್ ಮಾಡಿದ್ದೀವಿ. ಈ ರೂಮ್ ಡೋರ್ ಇಲ್ಲಿ ಬರುತ್ತೆ. ಇಲ್ಲಿ ಬಾತ್ರೂಮ್ ಇಷ್ಟು ಉದ್ದ ಇತ್ತಲ್ಲ, ಇದನ್ನು ಸ್ವಲ್ಪ ಚಿಕ್ಕದು ಮಾಡಿ ಇಲ್ಲಿ ರೂಮ್ ಡೋರ್ನ ಕೊಟ್ಟಿದ್ದೀವಿ. ಈ ರೂಮ್ದು ಇದು ಇನ್ನೊಂದು ರೂಮು, ಈ ರೂಮ್ದು ಕೂಡ ಇಲ್ಲೇ ಬರುತ್ತೆ. ಈ ಮಾಸ್ಟರ್ ಬೆಡ್ರೂಮ್ ಬಂದು ನಾವು ಎರಡಡಿನ ಎಕ್ಸ್ಟೆಂಡ್ ಮಾಡಿದ್ವಿ, ಕುಬೇರ್ ಮೂಲೆ ಅಂತ ಹೇಳಿ. ಎಲ್ಲರೂ ಸಾಮಾನ್ಯವಾಗಿ ಕುಬೇರ್ ಮೂಲೆಯಲ್ಲಿ ಎಕ್ಸ್ಟೆಂಡ್ನ ಮಾಡ್ಕೊತಾರೆ, ಹಾಗಾಗಿ ಇಲ್ಲಿ ವಾರ್ಡ್ರೋಬ್ಗೆ ಅಂತೇಳಿ ನಾವು ಇಷ್ಟು ಎಕ್ಸ್ಟೆಂಡ್ನ ಮಾಡಿರ್ತೀವಿ. ಇಲ್ಲಿ ನಮ್ಮದು ಮಾಸ್ಟರ್ ಬೆಡ್ರೂಮು, ಇದು ಅಟ್ಯಾಚ್ ಬಾತ್ರೂಮ್ ಇರುತ್ತೆ. ಇದು ಬಂದು ನಾಲ್ಕು ಅಡಿ, ನಾಲ್ಕೂವರೆ ಅಡಿ ಏನೋ ಬರುತ್ತೆ ಇದು. ಇದ್ರ ಪಕ್ಕಕ್ಕೆ ಇನ್ನೊಂದು ಬೆಡ್ರೂಮ್ ಬರುತ್ತೆ. ಒಂಬತ್ತು ಎಂಟೂವರೆ ಅಡಿಗೆ ಹನ್ನೆರಡು ಅಡಿ ಕೊಟ್ಟಿದ್ದಾರೆ ನೋಡಿ. ಇದು ಇದು ಒಂಬತ್ತಡಿ ಉದ್ದ ಹಾಕಿದ್ರಲ್ಲ, ಇಲ್ಲಿ ನಾವು ಕಟ್ನ ಮಾಡಿದ್ದೀವಿ, ಇಷ್ಟಕ್ಕೆ ಕಟ್ನ ಮಾಡಿ ಇಲ್ಲಿ ಈ ಕಡೆ ಈ ಕಡೆ ರೂಮ್ ಡೋರ್ನ ಕೊಟ್ಕೊಂಡಿದ್ದೀವಿ. ಇಲ್ಲಿ ನಿಮಗೆ ಎಂಟೂವರೆ ಅಡಿಗೆ ಹನ್ನೆರಡು ಅಡಿ ಇದೆ ನಮ್ಮದು ಇನ್ನೊಂದು ರೂಮು, ಕಿಡ್ಸ್ ರೂಮು. ಇಲ್ಲಿ ಬಂದು ಇಂಜಿನಿಯರ್ ಎಕ್ಸ್ಟೆಂಡ್ನ ಮಾಡಿದರು. ಇನ್ನು ಎರಡು ಅಡಿ ಇಲ್ಲೂ ಕೂಡ ಇಲ್ಲಿ ಈ ಥರ ಎಕ್ಸ್ಟೆಂಡ್ನ ಮಾಡಿದ್ದಾರೆ. ಅದು ನಾವು ಬೇಡ ಅಂತೇಳಿ ಎಕ್ಸ್ಟೆಂಡ್ನ ಮಾಡ್ಕೊಂಡಿಲ್ಲ, ಇಲ್ಲಿಗೆ ಕ್ಲೋಸ್ ಮಾಡಿಸಿ ನಾವು ಫುಲ್ ಕಾಲು ಜಾಗಿ ಜಾಗನ ಖಾಲಿ ಬಿಟ್ಟಿದ್ದೀವಿ. ಅದರ ಪಕ್ಕಕ್ಕೆ ಬಂದರೆ ನಿಮ್ಗೆ ಇಲ್ಲಿ ರೂಮ್ ಡೋರ್ ಇಲ್ಲ, ಯಾಕೆಂದರೆ ಇಲ್ಲಿ ಕೊಟ್ಟಿದ್ದೀವಿ ನಾವು. ನಮ್ಮ ಹೋಮ್ ಟೂರ್ನ ಒಂದ್ಸರಿ ನೋಡಿ, ಯಾರಾದರೂ ಹೊಸದಾಗಿ ನೋಡ್ತಿರೋರು ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಇಲ್ಲಿ ಬಂದು ಪಕ್ಕಕ್ಕೆ ಸೇಮ್ ವಾಶ್ರೂಮ್ ಇಲ್ಲೇ ಇದೆ, ಜನರಲ್ ವಾಶ್ರೂಮು. ಇಲ್ಲಿ ಎರಡಡಿನ ನಾವು ಈಗ ಬಿಟ್ಟಿದ್ದೀವಿ, ಹೀಗೆ ಬಿಟ್ಟಿದ್ದೀವಿ. ಇದೇನಂತ ಅಂದರೆ ಇಲ್ಲಿ ಎಕ್ಸ್ಟೆಂಡ್ನ ಮಾಡಿದ್ದೀವಿ ನಾವು. ಗ್ರೌಂಡ್ ಫ್ಲೋರಲ್ಲಿ ಯಾವುದೇ ಎಕ್ಸ್ಟೆಂಡ್ ಮಾಡಿಲ್ಲ. ಗ್ರೌಂಡ್ ಫ್ಲೋರ್ ಇಪ್ಪತ್ತೈದೇನು ಇಲ್ಲಿ ನಾವು ವಾಶ್ರೂಮ್ನ ವಾಶ್ರೂಮ್ಗೋಸ್ಕರ ಎಕ್ಸ್ಟೆಂಡ್ನ ಮಾಡಿದ್ದೀವಿ. ಯಾಕೆ ಅಂದರೆ ಇಲ್ಲಿ ಅರ್ಧ ಅಡಿನ ಬಿಟ್ಟು ಬಿಟ್ಟಿದ್ದೀವಿ. ಇಂಜಿನಿಯರು ಕೂಡ ವಾಸ್ತುನ ನೋಡ್ತಾರೆ. ಅವ್ರು ಏನು ಹೇಳಿದ್ದಂದರೆ ಇಲ್ಲಿ ನೀವು ಬಿಟ್ಟಿರೋದ್ರಿಂದ ವಾಯುಮೂಲೆ ಹೆಚ್ಚಲ್ಲ, ಇಲ್ಲಿ ಎರಡು ಅಡಿ ಬಿಟ್ಟಿರೋದ್ರಿಂದ, ಹಾಗಾಗಿ ಎಕ್ಸ್ಟೆಂಡ್ನ ಮಾಡ್ಕೋಬೋದು ಅಂತ ಹೇಳಿ ಹೇಳಿದ್ರಿಂದ ನಾವು ಇಲ್ಲಿ ವಾಶ್ರೂಮ್ನ ಮಾಡ್ಕೊಂಡಿರ್ತೀವಿ. ಇದು ಮುಂಚೆನೇ ಹೇಳ್ದಾಗೆ ಇದು ಮೂರುವರೆ ಅಡಿದು ಜಾಗನ ಬಿಟ್ಕೊಂಡು ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟ್ನ ಹಾಕ್ಕೊಂಡಿರ್ತೀವಿ. ಇಲ್ಲಿ ನಿಮಗೆ ಯಾವುದೇ ನಾವು ಡೋರ್ನ ಕೊಟ್ಕೊಂಡಿರಲ್ಲ. ಇದು ಈ ನಮ್ಮ ಮನೆಯ ಸ್ಕೆಚ್ ಆಗಿರುತ್ತೆ, ಪ್ಲ್ಯಾನ್ ಅಥವಾ ಸ್ಕೆಚ್ ಆಗಿರುತ್ತೆ. ಇನ್ನು ಝೂಮ್ ಮಾಡಿ ತೋರಿಸ್ತೀನಿ ನೋಡಿದ್ದು.
ಇದಿಷ್ಟು ಇವತ್ತಿನ ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಮುಂದಿನ ವಿಡಿಯೋಗಳಿಗೆ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ
ಈ ಪ್ಲ್ಯಾನ್ ಮನೆಯ ಹೋಮ್ ಟೂರ್ನ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಹಾಕಿರ್ತೀನಿ, ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು. Thank you.